ಓಂ ಪವಿತ್ರಂ ಚರಿತಂ ಯಸ್ಯಾಃ ಪವಿತ್ರಂ ಜೀವನಂ ತಥಾ ಪವಿತ್ರತಾ ಸ್ವರೂಪಿಣ್ಯೈ ತಸ್ಯೈ ಕುರ್ಮೋ ನಮೋ ನಮಃ. ಯಾ ದೇವಿ ಸರ್ವಭೂತೇಷು ಶ್ರದ್ಧಾರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ. ಜಗದ್ರಕ್ಷಕನಾದ ಪರಮಾತ್ಮನನ್ನ ಅತ್ಯಂತ ಶ್ರದ್ಧೆಯಿಂದ ಸ್ಮರಣೆ ಮಾಡಿಕೊಳ್ತೇನೆ. ನಮ್ಮ ರಾಜ್ಯದ ಅತ್ಯಂತ ಹಿರಿಮೆಯ ವಿಷಯ, ಧಾರ್ಮಿಕ ಜಗತ್ತಿನಲ್ಲಿ ಜನತೆಗೆ ವೈಚಾರಿಕತೆಯನ್ನು ಪರಿಚಯಿಸುವ ಉನ್ನತ ಚಿಂತನೆಯ ಪಥದಲ್ಲಿ ಬದುಕನ್ನು ಸಾರ್ಥಕವಾಗಿಸಿಕೊಳ್ಳುವ ದಿಶೆಯಲ್ಲಿ ಸಂಕಲ್ಪಿಸಿ ಎಪ್ಪತ್ತಾರು ವಸಂತಗಳ ಪಥದಲ್ಲಿ ಯಶಸ್ವಿಯಾಗಿ ಸಾಗುತ್ತಾ ಬಂದಿರುವ ತರಳಬಾಳು ಹುಣ್ಣಿಮೆ ಮಹೋತ್ಸವ ಎರಡು ಸಾವಿರದ ಇಪ್ಪತ್ತಾರರ ಈ ಸಂಜೆಯ ಸರ್ವಧರ್ಮ ಸಮನ್ವಯ ಸಮಾವೇಶದಲ್ಲಿ ನಾವು ನೀವೆಲ್ಲರೂ ಕೂಡ ಪಾಲ್ಗೊಂಡಿದ್ದೇವೆ. ಈ ಎಲ್ಲ ಕಾರ್ಯ ಚಟುವಟಿಕೆಗಳ ಬೆನ್ನೆಲುಬಾಗಿ ನಿಂತು ಮಾರ್ಗದರ್ಶಕರಾಗಿ ನಮ್ಮೆಲ್ಲರ ಕೈ ಹಿಡಿದು ಮುನ್ನಡೆಸ್ತಾ ಇರ್ತಕ್ಕಂಥ ಪರಮಪೂಜನೀಯರಾದ ಜಗದ್ಗುರು ಶ್ರೀ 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 ಪರಮಪೂಜ್ಯ ಸ್ವಾಮೀಜಿಯವರ ಪವಿತ್ರ ಪಾದಪದ್ಮಗಳಲ್ಲಿ ನನ್ನ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಮರ್ಪಿಸ್ತಾ ಇದ್ದೇನೆ. ಪರಮಪೂಜ್ಯ ಜಗದ್ಗುರು ಡಾಕ್ಟರ್ ಶಿವಮೂರ್ತಿ ಶಿವಾಚಾರ್ಯ ಮಹಾಸ್ವಾಮೀಜಿಯವರು ಈ ಕಾರ್ಯವನ್ನು ಅತ್ಯಂತ ಯಶಸ್ವಿಯಾಗಿ ನಡೆಸ್ಕೊಂಡು ಬರ್ತಾ ಇದ್ದಾರೆ. ತಮ್ಮ ಹಿರಿಯ ಯತಿಗಳ ಮಾರ್ಗದರ್ಶನದಂತೆ ಈ ಪಥದಲ್ಲಿ ಅವರು ಪಥದರ್ಶಿಯಾಗಿ ಸಮಾಜವನ್ನ ಸನ್ಮಾರ್ಗದಲ್ಲಿ ಕೊಂಡೊಯ್ತಾ ಇರ್ತಕ್ಕಂಥ ಈ ಪವಿತ್ರ ಸಂದರ್ಭದಲ್ಲಿ ಆಶೀರ್ವಚನ ನೀಡೋದಕ್ಕೆ ಆಗಮಿಸಿರ್ತಕ್ಕಂಥ ಸಾಣೆಹಳ್ಳಿಯ ಶ್ರೀ ತರಳಬಾಳು ಶಾಖಾ ಮಠದ ಪರಮಪೂಜ್ಯರಾದ ಡಾಕ್ಟರ್ ಪಂಡಿತಾರಾಧ್ಯ ಶಿವಾಚಾರ್ಯ ಸ್ವಾಮೀಜಿಯವರಿಗೆ ನನ್ನ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಮರ್ಪಿಸ್ತೇನೆ.
ಬೌದ್ಧ ಮಹಾಬೋಧಿ ಸಮಾಜ ಬೆಂಗಳೂರಿನ ಪರಮಪೂಜ್ಯ ಶ್ರೀ ಭಿಕ್ಷು ನ್ಯಾಯಾನಂದಜಿಯವರಿಗೂ ನನ್ನ ಗೌರವವನ್ನು, ನಮಸ್ಕಾರಗಳನ್ನು ಸಮರ್ಪಿಸ್ತೇನೆ. ಪೂಜ್ಯ ಮೌಲಾನಾ ಮದನೀರವರಿಗೂ ಕೂಡ ನನ್ನ ಗೌರವವನ್ನು ಸಮರ್ಪಿಸ್ತೇನೆ. ಪೂಜ್ಯ ಶ್ರೀ ಗುರುಶ್ರೇಷ್ಠ ಫಾದರ್ ಸ್ಟ್ಯಾನಿ ಡಿಸೋಜಾರವರಿಗೂ ನನ್ನ ಗೌರವವನ್ನು ಸಮರ್ಪಿಸ್ತೇನೆ. ಮುಖ್ಯ ಅತಿಥಿಗಳಾಗಿ ಆಗಮಿಸಿರ್ತಕ್ಕಂಥ ಈ ರಾಷ್ಟ್ರದ ಮಹಾನ್ ಪರಂಪರೆಯನ್ನ ದೇಶದ ಉದ್ದಗಲಕ್ಕೂ ಕೂಡ ಅತ್ಯಂತ ಪರಿಣಾಮಕಾರಿಯಾಗಿ ಪ್ರಸರಣಗೈತಾ ಇರ್ತಕ್ಕಂಥ ಗೌರವಾನ್ವಿತ ಸೋದರರಾದ ಶ್ರೀ ಬಿ ಎಲ್ ಸಂತೋಷ್ ರವರೇ, ಮಾಜಿ ಕೇಂದ್ರ ಸಚಿವರಾಗಿ ವಚನ ಸಾಹಿತ್ಯ, ಭಾರತೀಯ ಸಾಹಿತ್ಯದ ವಿಷಯದಲ್ಲಿ ತಮ್ಮದೇ ಆದ ಗೌರವಪೂರ್ವಕ ನಡವಳಿಕೆಯೊಂದಿಗೆ ನಾಡಿನ ಜನರ ಮನಸ್ಸನ್ನು ಗೆದ್ದಿರ್ತಕ್ಕಂಥ ಶ್ರೀ ಸಿ ಎಂ ಇಬ್ರಾಹಿಂರವರೇ, ಉಪನ್ಯಾಸಕರಾಗಿ ಆಗಮಿಸಿರ್ತಕ್ಕಂಥ ಎಲ್ಲ ಗಣ್ಯ ಮಾನ್ಯರೇ, ಈ ಸಭೆಯಲ್ಲಿ ಆಸೀನರಾಗಿರ್ತಕ್ಕಂಥ ಪೂಜ್ಯ ಸ್ವಾಮಿ ಬ್ರಹ್ಮನಿಷ್ಠಾನಂದಜಿ ಹಾಗೂ ಇನ್ನಿತರ ಎಲ್ಲ ಪೂಜನೀಯ ಯತಿಗಳೇ, ವೇದಿಕೆಯ ಮೇಲೆ ಉಪಸ್ಥಿತರಿರ್ತಕ್ಕಂಥ ಎಲ್ಲ ಗಣ್ಯ ಮಾನ್ಯರೇ, ಸಭೆಯಲ್ಲಿ ಉಪಸ್ಥಿತರಿರ್ತಕ್ಕಂಥ ಎಲ್ಲ ಪ್ರೀತಿಯ ಆಧ್ಯಾತ್ಮಿಕ ಬಂಧುಗಳೇ, ತರಳಬಾಳು ಹುಣ್ಣಿಮೆ ನಮ್ಮ ರಾಜ್ಯದ ಹೆಮ್ಮೆ. ಇಲ್ಲಿ ಸಾಮಾಜಿಕ, ಸಾಂಸ್ಕೃತಿಕ, ಶೈಕ್ಷಣಿಕ, ಧಾರ್ಮಿಕ ಹಾಗೂ ಆಧ್ಯಾತ್ಮಿಕ ಚಿಂತನೆಗಳಿಗೆ ವಿಶೇಷವಾದ ಒಂದು ಮಾರ್ಗದರ್ಶನ ಹಾಗೂ ನಿಖರವಾದ ನಿಲುವನ್ನು ತಾಳಿ ಸಂಕಲ್ಪದೊಂದಿಗೆ ಜನ ತಮ್ಮ ಬದುಕನ್ನು ಉತ್ತಮವಾಗಿ ರೂಪಿಸಿಕೊಳ್ಳುವ ದಿಶೆಯಲ್ಲಿ ಇದೊಂದು ಪಥದರ್ಶಿ ಅನ್ನೋ ಮಾತನ್ನ ನಾನು ಅದಾಗಲೇ ಹೇಳಿದೆ. ಪೂಜ್ಯ ಶಿವಮೂರ್ತಿ ಶಿವಾಚಾರ್ಯ ಮಹಾಸ್ವಾಮೀಜಿಯವರು ಹಲವಾರು ವಿಚಾರಗಳಲ್ಲಿ ನನ್ನ ಮಾರ್ಗದರ್ಶಕರು. ಎರಡು ಸಾವಿರದ ಹನ್ನೆರಡರಲ್ಲಿ ಪೂಜ್ಯರು ಮತ್ತು ನಾನು ಅಕ್ಕಾ ಸಮ್ಮೇಳನದಲ್ಲಿ ಭಾಗವಹಿಸಿ ಸ್ವಾಮಿ ವಿವೇಕಾನಂದರ ಬಗ್ಗೆ ಒಂದೇ ವೇದಿಕೆಯನ್ನು ಹಂಚಿಕೊಂಡಿದ್ವು. ಅಕ್ಕಾ ಸಮ್ಮೇಳನ ಅಟ್ಲಾಂಟಾದಲ್ಲಿ ಪೂಜ್ಯರೊಂದಿಗೆ ನಾನಿದ್ದೆ. ಪೂಜ್ಯ ಬಾಲಗಂಗಾಧರನಾಥ ಮಹಾಸ್ವಾಮೀಜಿಯವರು ಕಾಲಭೈರವೇಶ್ವರ ದೇವಾಲಯದ ಪ್ರತಿಷ್ಠಾಪನೆ ಮಾಡಿದಾಗ ಆದಿಚುಂಚನಗಿರಿಯಲ್ಲಿ ಪೂಜ್ಯರೊಂದಿಗೆ ನಾನಿದ್ದೆ. ತದನಂತರ ತುಮಕೂರಿನ ತಿಪಟೂರು ತಾಲೂಕಿನ ಕೊನೆಹಳ್ಳಿ ಸಮೀಪದ ಬಿದಿರಮ್ಮನ ಗುಡಿಯಲ್ಲಿ ಆ ತಾಯಿಯ ಪ್ರತಿಷ್ಠಾಪನೆಯ ಸಂದರ್ಭದಲ್ಲೂ ಕೂಡ ಪೂಜ್ಯರ ಆಶೀರ್ವಾದ ಪಡೆಯುವ ಅವಕಾಶ ನನ್ನದಾಗಿತ್ತು. ಇತ್ತೀಚೆಗೆ ಮೂರು ವರ್ಷಗಳ ಹಿಂದೆ ಕನ್ನಡದ ನೆಲದಲ್ಲಿ ನಡೆದಾಡುವ ದೇವರೆಂದೇ ಖ್ಯಾತರಾದ ಪುರುಷ ಸರಸ್ವತಿ ಮಹಾನ್ ವೇದಾಂತಿ ಪೂಜ್ಯ ಸಿದ್ದೇಶ್ವರ ಮಹಾಸ್ವಾಮೀಜಿಯವರ ಅಂತಿಮ ಸಂಸ್ಕಾರದ ಸಂದರ್ಭದಲ್ಲಿ ಪೂಜ್ಯರು ಮತ್ತು ನಮ್ಮ ಸುತ್ತೂರು ಮಠದ ಪೂಜ್ಯರ ಆಣತಿಯಂತೆಗೆ ಪೂಜ್ಯ ಸಿದ್ದೇಶ್ವರ ಸ್ವಾಮಿಗಳ ಅಂತಿಮ ಸಂಸ್ಕಾರದಲ್ಲಿ ಸೇವೆ ಸಲ್ಲಿಸುವ ಒಂದು ಮಹತ್ತರ ಅವಕಾಶ ಪೂಜ್ಯ ಸ್ವಾಮಿ ನಿರ್ಭಯಾನಂದರು ನನಗೂ ಸ್ವಾಮಿ ಪರಮಾನಂದಜಿಯವರಿಗೆ ಪ್ರಾಪ್ತವಾದದ್ದು ನಮ್ಮ ಭಾಗ್ಯ. ಹೀಗೆ ಹತ್ತಾರು ಸಂದರ್ಭಗಳಲ್ಲಿ ಪರಮ ಪೂಜ್ಯರ ಮಾರ್ಗದರ್ಶನ ನನಗೆ ದೊರೆತಿದೆ. ಇನ್ನು ಇವತ್ತಿನ ವಿಚಾರಕ್ಕೆ ನೇರವಾಗಿ ನಾನು ಪ್ರವೇಶ ಮಾಡ್ತಾ ಇದ್ದೇನೆ. ಏನದು ಅಂತ ಹೇಳಿದ್ರೆ, ಸರ್ವಧರ್ಮ ಸಮನ್ವಯದ ಒಂದು ವಿಚಾರವನ್ನು ನಾವು ಇಲ್ಲಿ ಅವಲೋಕನ ಮಾಡ್ತಾ ಇದ್ದೇವೆ. ಭಾರತ ಮಾತೆ ಜಗತ್ತಿಗೆ ಸರ್ವಧರ್ಮ ಸಮನ್ವಯ ತತ್ವವನ್ನ ಮತ್ತು ಧರ್ಮ ಸಹಿಷ್ಣುತೆಯನ್ನ ಬೋಧಿಸಿ, ಸ್ವತಃ ತಾನು ಅನುಭವಿಸಿ, ಆಚರಿಸಿ ಅದನ್ನು ಬೋಧನೆ ಮಾಡಿದಂತಹ ಒಂದು ಮಹಾನ್ ಪರಂಪರೆಗೆ ಸೇರಿದವರು ನಾವು ಅನ್ನುವಂಥದ್ದು ಸ್ವಾಮಿ ವಿವೇಕಾನಂದರು ಸಾವಿರದ ಎಂಟುನೂರ ತೊಂಬತ್ಮೂರರ ಸೆಪ್ಟೆಂಬರ್ ಹನ್ನೊಂದರಂದು ಸೋಮವಾರ ಅಮೆರಿಕದ ಶಿಕಾಗೋ ನಗರದಲ್ಲಿ ನಡೆದ ಮೊದಲ ವಿಶ್ವಧರ್ಮ ಸಮ್ಮೇಳನದಲ್ಲಿ ಇಡೀ ಜಗತ್ತಿಗೆ ಸಾರಿದಂತಹ ಒಂದು ಆಚಂದ್ರಾರ್ಕವಾಗಿ ಉಳಿಯುವ ಸತ್ಯ ಘಟನೆ, ಸತ್ಯ ಸಂದೇಶ. ವಿವೇಕಾನಂದರು ಅಮೆರಿಕದಲ್ಲಿ ಮಾತನಾಡಿದಾಗ ಅವರ ಅರ್ಥಾತ್ ಭಾರತೀಯ ಸಂತನ ಅವಶ್ಯಕತೆ ಜಗತ್ತಿಗೆ ಎಷ್ಟರ ಮಟ್ಟಿಗಿತ್ತು ಅಂತಂದ್ರೆ, ಅಮೆರಿಕದ ಒಂದು ಪತ್ರಿಕೆ ಬರೆಯುತ್ತೆ, ಲಿಯನಾರ್ಡ್ ಅಂತಕ್ಕಂಥವನವನು Leonard Stark, Columbus discovered American soil but Vivekananda discovered American soul ಅಂತ ಬರೀತಾನೆ. ಇಲ್ಲಿ ಅರ್ಥ ಆಗುತ್ತೆ ಸನಾತನ ಪರಂಪರೆ ಜಗತ್ತಿನ ಮೇಲೆ ಯಾವ ಮಟ್ಟದಲ್ಲಿ ಪರಿಣಾಮವನ್ನು ಬೀರೋದಕ್ಕೆ ಸಾಧ್ಯವಾಯಿತು ಅಂತ. ನಾವೆಲ್ಲ ಕ್ರಿಸ್ಟೋಫರ್ ಈಶರ್ವುಡ್ ಅಂತಕ್ಕಂಥ ಪಾಶ್ಚಾತ್ಯ ಅಮೆರಿಕನ್, ಅವನು ಸ್ವಾಮಿ ವಿವೇಕಾನಂದರ ಬಗ್ಗೆ ಹೇಳಿದಂಥ ಮಾತು ಈ ಪವಿತ್ರ ವೇದಿಕೆಯಲ್ಲಿ ಉಲ್ಲೇಖಾರ್ಹ. ಆತ ಹೇಳ್ತಾನೆ, the nationalism that was proclaimed and preached by Vivekananda was not nationalism in a smaller sense. Rather, it was <clears throat> internationalism and internationalism cum supernationalism sublimed ಅಂತ. ವಿವೇಕಾನಂದರು ಅರ್ಥಾತ್ ಭಾರತೀಯ ಸನಾತನ ಪರಂಪರೆ ಜಗತ್ತಿನ ಮುಂದೆ ಇಟ್ಟಂತಹ ಯಾವುದೇ ಚಿಂತನೆಯೂ ಕೂಡ ಕೇವಲ ಭೌಗೋಳಿಕ ಭಾರತಕ್ಕೆ ಮಾತ್ರ, ಅದರ ಉದ್ಧಾರಕ್ಕೆ ಮಾತ್ರ ಸೀಮಿತವಾಗಿರಲಿಲ್ಲ. ಸರ್ವೇ ಜನಾಃ ಸುಖಿನೋ ಭವಂತು, ಇಡೀ ಜಗತ್ತನ್ನ ವಸುದೈವ ಕುಟುಂಬಕಂ ಅನ್ನುವಂತಹ ವಿಶಾಲ ಅರ್ಥದಲ್ಲಿ ಗಮನಿಸಿ ಆರ್ಷ ಪರಂಪರೆಯ ಸಂತ ಮಹಾತ್ಮರು, ಈ ಭಾರತ ಕಂಡ ಮಹಾನ್ ಚೇತನರು ಈ ಜಗತ್ತಿಗೆ ಪರಿಚಯಿಸಿದ್ರು ಅಂತ ಕ್ರಿಸ್ಟೋಫರ್ ಈಶರ್ವುಡ್ ಹೇಳ್ತಾನೆ. ಈ ಸಂದರ್ಭದಲ್ಲಿ ನಾವು ನೋಡ್ತಾ ಇದ್ದೇವೆ, ಇಪ್ಪತ್ತೊಂದನೇ ಶತಮಾನ ಇವತ್ತು ಜಗತ್ತಿನಲ್ಲಿ ಸಣ್ಣ ಪುಟ್ಟ ಯುದ್ಧಗಳನ್ನು ಸೇರಿಸಿದ್ರೆ ಹತ್ತಾರು ಸಂಘರ್ಷಗಳು ನಡೀತಾ ಇದೆ. ಒಂದರ್ಥದಲ್ಲಿ ಇವತ್ತಿನ ಯಂಗರ್ ಜನರೇಷನ್ ಹೇಳ್ತಾ ಇದ್ದಾರೆ, today it is the age of tension, the age of anxiety, the age of depression, the age of violence, the age of crime and ultimately the age of fear ಅನ್ನುವಂಥ ಮಾತು. ಆದರೆ ಸರ್ವಧರ್ಮಗಳ ಎಲ್ಲ ಪೂಜನೀಯರು ವೇದಿಕೆ ಮೇಲಿದ್ದಾರೆ. ನಾವೆಲ್ಲರೂ ಒಕ್ಕೊರಲಿನಿಂದ ನಿಮ್ಮ ಮುಂದೆ ಹೇಳಬಯಸುವ ಒಂದು ವಿಚಾರ ಏನು ಅಂದ್ರೆ, ಪ್ರತಿಯೊಂದು ಧರ್ಮವೂ ಕೂಡ ವಿಶ್ವ ಕಲ್ಯಾಣಕ್ಕಾಗಿ, ಮನುಷ್ಯನ ಅಭ್ಯುದಯಕ್ಕಾಗಿ, ಮನುಷ್ಯ ಆರ್ಗ್ಯಾನಿಕಲಿ ಅವನು ಹೊರಟು ಹೋಗ್ತಾನೆ, ಮನುಷ್ಯ ಪರಂಪರೆ ಉಳಿಯತ್ತೆ. ಶಂಕರಾಚಾರ್ಯರು ಇದನ್ನ ಪ್ರವೃತ್ತಿ ಲಕ್ಷಣ ಮತ್ತು ನಿವೃತ್ತಿ ಲಕ್ಷಣ ಅಂತ ಭಗವದ್ಗೀತೆಯ ಮುನ್ನುಡಿಯಲ್ಲಿ ಬರೆದರು. ಇದೇ ಮಾತನ್ನ ನೆಪೋಲಿಯನ್ ಸಾಯೋದಕ್ಕೆ ಕೆಲವು ದಿವಸ ಮೊದಲು ಸೆಂಟ್ ಹೆಲೆನಾ ಅಂತಕ್ಕಂಥ ದ್ವೀಪದಲ್ಲಿ ಬಂಧಿತನಾಗಿದ್ದಾಗ ಹೇಳ್ತಾನೆ, the history of human has proved beyond doubt that the power of the spirit has always vanquished the power of the sword ಅಂತ. ಅಂದ್ರೆ ಜಗತ್ತಿನ ಇತಿಹಾಸದಲ್ಲಿ ಆತ್ಮಶಕ್ತಿ ಎಂಬುದು ಖಡ್ಗಶಕ್ತಿಯನ್ನು ಮಣಿಸಿದೆ. ಖಡ್ಗದ ಸಹಾಯದಿಂದ Alexander, Napoleon, Charlemagne, Julius Caesar, ಇವತ್ತು ನಾನು ಕಂಡ ಪ್ರಪಂಚದ ಎಲ್ಲ ಖಡ್ಗ ಜಲಪಿಸಿದಂತಹ ಚಕ್ರವರ್ತಿಗಳು ಅವರು ಬಹಳ ಒಳ್ಳೆಯ ಕಾಲದಲ್ಲಿದ್ದಾಗ ಲಕ್ಷಾಂತರ ಅನುಯಾಯಿಗಳನ್ನು ಹೊಂದಿದ್ರು. ಆದರೆ ಪ್ರಾಣೋತ್ಕ್ರಮಣದ ಕಾಲದಲ್ಲಿ ಅವರ ಹತ್ತಿರ ಬೆರಳೆಣಿಕೆ ಎಷ್ಟು ಜನ ಉಳಿಲಿಲ್ಲ. ಆದರೆ ಜಗತ್ತಿನ ಧಾರ್ಮಿಕ ಮುಖಂಡರು, ಆಧ್ಯಾತ್ಮಿಕ ಚೇತನಗಳು ಶರೀರವನ್ನು ತ್ಯಜಿಸಿದ ಮೇಲೆ ಅವರ ಅನುಯಾಯಿಗಳ ಸಂಖ್ಯೆ ನೂರು ಪಟ್ಟು ಸಾವಿರ ಪಟ್ಟು ಹೆಚ್ಚಿತು. ಇದರಿಂದ ಜಗತ್ತಿಗೊಂದು ಪಾಠ ಇದೆ. ಅದೇನೆಂದರೆ, ಖಡ್ಗಶಕ್ತಿಯು ಜಗತ್ತಿನಲ್ಲಿ ಸದಾಕಾಲ ಆತ್ಮಶಕ್ತಿಯ ಮುಂದೆ ತಲೆಬಾಗಿ ತನ್ನ ಸೋಲನ್ನ ಒಪ್ಪಿಕೊಂಡಿದೆ ಅನ್ನೋ ಒಂದು ಮಾತು. ಇಲ್ಲಿ ಭಾರತವನ್ನು ಮುಂದಿಟ್ಟುಕೊಂಡು ಇಡೀ ಜಗತ್ತು ತನ್ನ ಬದುಕನ್ನು ಕಾಣ್ತಾ ಇದೆ, ತನ್ನ ಅಭ್ಯುದಯವನ್ನ ಕಾಣ್ತಾ ಇದೆ, ತನ್ನ ಭವಿಷ್ಯವನ್ನ ಕಾಣ್ತಾ ಇದೆ. ನೋಡಿ, ಪಾಶ್ಚಾತ್ಯ ಚಿಂತಕ will Durant ಭಾರತದ ಬಗ್ಗೆ ಹೇಳಿದಂಥ ಮಾತು. ಭಾರತ ಅಂದ್ರೆ ಇದು ಜಡ ಭೂಮಿಯಲ್ಲ. ಭಾರತ ಅಂದ್ರೆ ಕೇವಲ ಯಾವುದೋ ಒಂದು ಭೌಗೋಳಿಕ ಚಿತ್ರದಲ್ಲಿ ಇಂತಿಷ್ಟು ಜನಸಂಖ್ಯೆ ಇದೆ, ಇಷ್ಟು ವರ್ಷ ಹಳೆಯ ಇತಿಹಾಸ ಇದೆ ಅಷ್ಟೇ ಅಲ್ಲ. Will Durant ಹೇಳಿದ ಮಾತು ನೋಡಿ, India was the mother of our race. ಜಗತ್ತಿನ ಮಾನವ ಸಂಕುಲದ ಮೂಲ ತಾಯಿ ಬೇರು ಭಾರತ. And Sanskrit was the mother of European languages. ಇದನ್ನು ವೀರೇಶಾನಂದ್ರ ಹೇಳ್ತಾ ಇರೋದಲ್ಲ, will Durant ಜಗತ್ತಿನ ಇತಿಹಾಸವನ್ನು ಹಲವಾರು ಸಂಪುಟಗಳಲ್ಲಿ ಬರೆದ ವಿಶ್ವವಿಖ್ಯಾತ ಇತಿಹಾಸಜ್ಞ. Sanskrit the mother of European languages ಅಂತ will Durant ಹೇಳಿದ್ರೆ, Sanskrit is the mother of the languages of languages ಅಂತ ಮ್ಯಾಕ್ಸ್ ಮುಲ್ಲರ್ ಹೇಳ್ತಾನೆ. ಮುಂದುವರೆದು will Durant ಹೇಳ್ತಾರೆ, India was the mother of philosophy. ಜಗತ್ತಿನ ಇತಿಹಾಸದಲ್ಲಿ ತತ್ವಶಾಸ್ತ್ರದ ತಾಯಿ ಭಾರತ. Mother through Arabs of much of our mathematics. ಪಾಶ್ಚಾತ್ಯ ಜಗತ್ತು ಗಣಿತಶಾಸ್ತ್ರವನ್ನು ಕಲ್ತ್ಕೊಂಡಿದ್ದು ಅರಬರ ಮೂಲಕ ಭಾರತದಿಂದ ಎರವಲು ಪಡೆದು. ಮದರ್ ಥ್ರೂ ಬುದ್ಧ, ಭಗವಾನ್ ಬುದ್ಧನಿಂದ of the ideas and ideals embodied in Christianity. ಕ್ರಿಶ್ಚಿಯಾನಿಟಿಯಲ್ಲಿರ್ತಕ್ಕಂಥ ಹಲವಾರು ಮೌಲ್ಯಗಳಿಗೆ ಬುದ್ಧನ ಸಂದೇಶ ಒಂದು ವಿಶೇಷ ಪ್ರೇರಣೆಯಾಗಿದೆ ಅನ್ನೋ ಮಾತನ್ನ ಹೇಳ್ತಾರೆ. Mother through village communities of self governance and democracy. ನೋಡಿ, ಸ್ವತಃ ತನ್ನ ಮೇಲೆ ತಾನು ಆಡಳಿತ ಮಾಡ್ಕೊಳ್ತಕ್ಕಂಥದ್ದು, ಪ್ರಜಾಪ್ರಭುತ್ವವನ್ನು ರೂಢಿಸ್ಕೊಳ್ತಕ್ಕಂಥದ್ದು, ಇದನ್ನು ಭಾರತದಿಂದಲೇ ನಾವು ಕಲ್ತ್ಕೊಂಡದ್ದು ಅಂತ ಪಾಶ್ಚಾತ್ಯ ಚಿಂತಕ will Durant ಹೇಳಿ ಕಡೆಗೆ ಒಂದು ಮಾತು ಹೇಳ್ತಾನೆ, Mother India is in many ways the mother of all of us. Bharat ಮಾತೆ ಹತ್ತಾರು ವಿಚಾರಗಳಲ್ಲಿ ನಮಗೆಲ್ಲರಿಗೂ ಕೂಡ ತಾಯಿಯಾಗಿ ಕಂಗೊಳಿಸ್ತಾ ಇದ್ದಾಳೆ. ಇದರ ಜೊತೆ ಜೊತೆಗೆ ನಾವು ಭಾವಿಸ್ಬೇಕು, ಈ ದೇಶ, ಈ ಸಂಸ್ಕೃತಿಯ ಮೇಲೆ ಪಾಶ್ಚಾತ್ಯರ ದಾಳಿಯಾದದ್ದು ಇತಿಹಾಸ. ಇದರ ನಡುವೆಯೂ will Durant ಮತ್ತೊಂದು ಮಾತನ್ನು ಬರೀತಾನೆ, Perhaps in return for conquest, ನಾವು ಮಾಡಿದ ದಾಳಿಗೆ ಪ್ರತಿಯಾಗಿ, ಆರೋಗೆನ್ಸ್, ನಮ್ಮ ಅವಿವೇಕದ ನಡೆಗಾಗಿ, ಅಂಡ್ ಎಕ್ಸ್ಪ್ಲಾಯಿಟೇಷನ್, ನಮ್ಮ ಶೋಷಣೆಯ ಫಲವಾಗಿ ಇವತ್ತು ನಾವು India will teach us tolerance and gentleness of matured mind. ಭಾರತದಿಂದ ಇವತ್ತು ನಾವು ಸಹನೆ, ಸಹಿಷ್ಣುತೆ, ಪ್ರಬುದ್ಧವಾದ ಚಿಂತನೆಯನ್ನು ಕಲ್ತ್ಕೊಳ್ಬೇಕಾಗಿದೆ. The quiet constant, the quiet content of the inquisitive soul. ಎಲ್ಲರಿಗೂ ಶುಭವನ್ನು ಕೋರುವ, ಜಗತ್ತಿಗೆ ಶ್ರೇಯಸ್ಸನ್ನು ಬಯಸುವ ಹೃದಯವಂತಿಕೆಯ ಕಲೆ ಭಾರತದಿಂದಲೇ ಕಲ್ತ್ಕೊಳ್ಬೇಕು. The calm of the understanding spirit and the unifying love for all beings. ಇಡೀ ಪ್ರಪಂಚವನ್ನ ಪ್ರೀತಿಸುವಂತಹ ಒಂದು ದೊಡ್ಡ ಜೀವನ ಕಲೆ ಭಾರತದಿಂದಲೇ ನಾವು ಕಲಿಬೇಕಾಗಿದೆ. ನೋಡಿ, ಎಂಥ ಮಾತನ್ನ ಇತಿಹಾಸಜ್ಞ will Durant ಹೇಳ್ತಾನೆ. ಇದನ್ನೆಲ್ಲ ಗಮನಿಸಿದಾಗ ಈ ಪವಿತ್ರ ನಾಡಿನ ಸಂಜಾತರಾದ ರಾಷ್ಟ್ರಕವಿ ಕುವೆಂಪು ಅವರು ಶ್ರೀರಾಮಕೃಷ್ಣ ವಚನವೇದ ಈ ಪುಸ್ತಕದ ಮುನ್ನುಡಿಯಲ್ಲಿ ಅದ್ಭುತವಾದ ಒಂದು ಸಂದೇಶವನ್ನು ಬರೀತಾರೆ. ಆ ಮುನ್ನುಡಿಯನ್ನು ಯಥಾವತ್ತಾಗಿ ತಮ್ಮ ಮುಂದೆ ನಾನು ಓದೋದಕ್ಕೆ ಬಯಸ್ತೇನೆ, ದಯವಿಟ್ಟು ಆಲಿಸಬೇಕು. ಸ್ವತಂತ್ರ ಭಾರತವನ್ನು ನಮ್ಮ ರಾಜ್ಯಾಂಗ ಸೆಕ್ಯುಲರ್ ರಾಜ್ಯ ಎಂದು ಕರೆದಿದೆ. ಸೆಕ್ಯುಲರ್ ಎಂದರೆ ಧಾರ್ಮಿಕವಲ್ಲದ, ಮತದೂರವಾದ, ಲೌಕಿಕ, ಲೋಕಾಯತ ಎಂದು ಅರ್ಥವಾಗುತ್ತದೆ. ಯಾವ ಭರತ ಖಂಡವನ್ನು ಆಧ್ಯಾತ್ಮಿಕ ದೃಷ್ಟಿಯಿಂದ ಪುಣ್ಯಭೂಮಿ ಎಂದು ಕರೆದರೋ, ಯಾವುದರ ವಿಶೇಷ ಪ್ರಜ್ಞೆ, ವಿಶೇಷ ಪ್ರತಿಭೆ, ಕರ್ತವ್ಯ, ಸ್ವಭಾವ, ಸ್ವಧರ್ಮ ಸರ್ವವೂ ಧಾರ್ಮಿಕದಲ್ಲಿ ಮಾತ್ರವೇ ನಿಷ್ಠವಾಗಿದೆ ಎಂದು ಸ್ವಾಮಿ ವಿವೇಕಾನಂದರು ಸಾರಿದರೋ, ಯಾವುದರ ಸ್ವಾತಂತ್ರ್ಯಕ್ಕಾಗಿ ದುಡಿದು ಮಡಿದ ಸ್ವಾತಂತ್ರ್ಯ ಶಿಲ್ಪಿ ಮಹಾತ್ಮ ಗಾಂಧಿಯವರ ನಡೆ ನುಡಿ ಉಸಿರು ಎಲ್ಲವೂ ಭಗವದ್ ಅಭಿಮುಖವಾದ ದಿವ್ಯ ಧರ್ಮದಲ್ಲಿರುವ ವಿಚಾರಗಳಲ್ಲಿ ಸಮರ್ಪಿತವಾಗಿದ್ದಿತೋ ಆ ಭೂಭಾಗವನ್ನು ಧಾರ್ಮಿಕವಲ್ಲದ, ಮತದೂರವಾದ, ಲೌಕಿಕ, ಲೋಕಾಯತ, ಸೆಕ್ಯುಲರ್ ಎಂದು ಕರೆದರೆ ಏನರ್ಥವಾಗುತ್ತದೆ? ಹಿಮಾಲಯವನ್ನಾದರೂ ಎತ್ತಿ ಬೇರೆ ದಿಕ್ಕಿಗೆ ಸಾಗಿಸಬಹುದೇನೋ? ಅಣುಶಕ್ತಿಯ ಪ್ರಯೋಗದಿಂದ ಸಮತಲ ಮಾಡಬಹುದೇನೋ? ಆದರೆ ಭಾರತೀಯ ಸಂಸ್ಕೃತಿಯ ಈ ಆಧ್ಯಾತ್ಮಿಕ ಲಕ್ಷಣವನ್ನು ಮಾತ್ರ ಮಾರ್ಪಡಿಸಲು ಎಂದೆಂದಿಗೂ ಸಾಧ್ಯವಿಲ್ಲ. ಹಾಗೆ ಮಾಡುವುದು ರಾಜ್ಯಾಂಗದ ಉದ್ದೇಶವಲ್ಲ. ರಾಜ್ಯಾಂಗ ಸೆಕ್ಯುಲರ್ ಎಂದು ಕರೆದುದರ ಉದ್ದೇಶ ಆಡಳಿತದ ಸಮನ್ವಯ ದೃಷ್ಟಿಯನ್ನು, ಮತೀಯ ನಿಷ್ಪಕ್ಷಪಾತವನ್ನು, ಎಲ್ಲರೂ ಎಲ್ಲ ಮತದವರಿಗೂ ಸರ್ವ ಸಮಾನವಾದ ಹಕ್ಕು, ಬಾಧ್ಯತೆ, ಹೊರೆ ಹೊಣೆ ಉಂಟೆಂಬುದನ್ನು ಸಾರುವುದೇ ವಿನಃ ಯಾವ ಆಸ್ತಿಕ ನಾಸ್ತಿಕ ಸಿದ್ಧಾಂತಗಳನ್ನು ಸಂಸ್ಥಾಪಿಸುವುದು ಅಲ್ಲ, ಉತ್ಪಾಟಿಸುವುದು ಅಲ್ಲ. ಅಂದರೆ ನಮ್ಮ ರಾಷ್ಟ್ರದ ಆಡಳಿತದ ಈ ಲಕ್ಷಣವನ್ನು ಸರಿಯಾದ ಮಾತಿನಲ್ಲಿ ವರ್ಣಿಸುವುದಾದರೆ ಸಮನ್ವಯ ರಾಷ್ಟ್ರ ಎಂದು ಕರೆಯಬಹುದು. ನೋಡಿ, ನಮ್ಮ ರಾಷ್ಟ್ರಕವಿ ಕುವೆಂಪು ಅವರ ದೃಷ್ಟಿಯಲ್ಲಿ ಸೆಕ್ಯುಲರ್ ರಾಷ್ಟ್ರ ಅಂದರೆ ಸಮನ್ವಯ ರಾಷ್ಟ್ರ ಅಂತ ಅರ್ಥ. ಅಂತಹ ಸಮನ್ವಯ ರಾಷ್ಟ್ರಕ್ಕೆ ಅತ್ಯಂತ ಅವಶ್ಯಕವಾಗಿರುವ ಸರ್ವಧರ್ಮ ಸಮನ್ವಯ ದೃಷ್ಟಿಯನ್ನು ಈ ಯುಗದಲ್ಲಿ ಸ್ವಾತಂತ್ರ್ಯ ಉದಯಕ್ಕೆ ಬಹಳ ಪೂರ್ವದಲ್ಲಿಯೇ ಸ್ಪಷ್ಟವಾಗಿ, ಅನುಭವಪೂರ್ವಕವಾಗಿ, ಸರ್ವಜನ ಸುಲಭ ಗ್ರಾಹ್ಯವಾಗಿ, ಪ್ರಭಾವಯುತವಾಗಿ, ಕ್ರಾಂತಿಪೂರ್ಣವಾದರೂ ಸಾಂಪ್ರದಾಯಿಕ ಅವಿರುದ್ಧವೆಂದಂತೆ ಲೋಕ ಸಮಸ್ತಕ್ಕೂ ತೋರಿ ಸಾರಿದ ಮಹಾನ್ ವ್ಯಕ್ತಿಯೇ ಭಗವಾನ್ ಶ್ರೀರಾಮಕೃಷ್ಣ ಪರಮಹಂಸರು. ಅವರ ಈ ವಚನವೇದ ನಿಜವಾಗಿಯೂ ಸಮನ್ವಯ ದೃಷ್ಟಿಯನ್ನು ಸರ್ವ ಪ್ರಜೆಗಳಿಗೂ ಸುಲಭವಾಗಿ ಹೃದಯ ಸ್ಪರ್ಶಿಯಾಗುವಂತೆ ಬೋಧಿಸುವ ನವೀನ ವೇದ.
ಮತಾಂತರಗೊಳಿಸುವುದು, ಪರಮತ ನಿಂದನೆಯಿಂದ ಸ್ವಧರ್ಮ ಶ್ಲಾಘನೆ ಮಾಡುವುದು, ರಾಜಕೀಯ ಪ್ರಯೋಜನಕ್ಕಾಗಿ ಸ್ವಮತೀಯರ ಸಂಖ್ಯೆಯನ್ನು ಹೆಚ್ಚಿಸಿಕೊಳ್ಳುವ ಕುತಂತ್ರಕ್ಕೆ ಕೈ ಹಾಕುವುದು ಮೊದಲಾದ ಕಾಡು ಭಾವನೆಗಳನ್ನೆಲ್ಲ ಬೇರು ಸಹಿತ ಸುಟ್ಟು ಹಾಕುವ ಕಾಳ್ಗಿಚ್ಚಾಗುತ್ತದೆ ಶ್ರೀರಾಮಕೃಷ್ಣ ವಚನವೇದ. ನಮ್ಮ ರಾಜ್ಯಾಂಗದ ರಾಜಕೀಯ ಸುರತರು ಸುಫಲ ಸುಮಭರಿತವಾಗಬೇಕಾದರೆ ಜನ ಹೃದಯದ ಮೂಲವಾಗಿರುವ ಅದರ ತಾಯಿ ಬೇರು ಈ ವಚನವೇದದ ಸಾರವನ್ನು ಹೀರಿಕೊಂಡಲ್ಲದೆ ಸಾಧ್ಯವಿಲ್ಲ. ನಮ್ಮ ರಾಜಕೀಯ ರಾಜ್ಯಾಂಗಕ್ಕೆ ಪೂರಕವಾಗುವ ಧಾರ್ಮಿಕ ರಾಜ್ಯಾಂಗವಾಗುತ್ತದೆ ಶ್ರೀರಾಮಕೃಷ್ಣ ವಚನವೇದ. ಇಲ್ಲಿ ನೀವು ನೋಡ್ತೀರಿ, ಕಡೆಯ ಒಂದು ನಿಮಿಷದಲ್ಲಿ ನನ್ನ ಮಾತು ಮುಗಿಯುತ್ತೆ. ಪ್ರತಿಯೊಂದು ಧರ್ಮದವರೂ ಕೂಡ ತಮ್ಮ ತಮ್ಮ ಧರ್ಮವನ್ನ ಸ್ಪಷ್ಟವಾಗಿ ಜನತೆಗೆ ಪರಿಚಯಿಸಿದರೆ ಭಾರತೀಯ ಚಿಂತನೆಯಾದ ಆನೋಭದ್ರ ಕ್ರತವೋಯಂತು ವಿಶ್ವತಃ, ಜಗತ್ತಿನ ಯಾವ ಮೂಲೆಯಿಂದ ಶ್ರೇಷ್ಠವಾದ ವಿಚಾರಗಳು ಬಂದರೂ ಕೂಡ ಅವುಗಳನ್ನು ನಾವು ಸ್ವೀಕರಿಸ್ತೇವೆ, ಗೌರವಿಸ್ತೇವೆ ಅನ್ನೋ ವಿಶ್ವಧರ್ಮ ಪ್ರಜ್ಞೆ ಯಾವ ಭಾರತೀಯ ಸನಾತನ ಪರಂಪರೆಯಲ್ಲಿ ನಾವು ನೋಡ್ತೇವೋ ಇದನ್ನ ನಾವು ಅನುಸರಿಸೋದ್ರ ಮೂಲಕ ಪ್ರತಿಯೊಂದು ಧರ್ಮವು ತನ್ನ ಧರ್ಮದ ಅನುಯಾಯಿಗಳನ್ನ ಸಮರ್ಪಕವಾಗಿ ಮಾರ್ಗದರ್ಶನವಿತ್ತು ಮುನ್ನಡೆಸಿದಾಗ ಯಾವುದೇ ಮತೀಯ ಧರ್ಮೀಯ ಕಲಹಗಳು ಆಗೋದಿಲ್ಲ. ಸ್ವಾಮಿ ವಿವೇಕಾನಂದರು ಹೇಳ್ತಾರೆ, ದೋಷವಿರುವುದು ಧರ್ಮದಲ್ಲಲ್ಲ, ಜನರಲ್ಲಿ. ದೂಷಿಸಬೇಕಾದ್ದು ಧರ್ಮವನ್ನಲ್ಲ, ಜನರನ್ನ ಅನ್ನುವಂಥ ಮಾತು. ಈ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಪೂರ್ವಾಗ್ರಹವಿಲ್ಲದೆ ಅವಲೋಕನ ಮಾಡಬೇಕಾದ್ದೇನು ಅಂದ್ರೆ, ಒಬ್ಬ ವ್ಯಕ್ತಿಯ ಅನುಸರಣೆ ಮಾಡೋದಕ್ಕಿಂತಲೂ ಹೆಚ್ಚಾಗಿ ಈ ಜಗತ್ತಿನಲ್ಲಿ ಶಾಶ್ವತವಾಗಿ ಉಳಿಯಬಹುದಾದ ತತ್ವಗಳ ಅನುಸರಣೆ ವಿಶ್ವಶಾಂತಿಗೆ ಶಾಶ್ವತ ಪರಿಹಾರವಾಗತ್ತೆ. ಆದ್ದರಿಂದಲೇ ಸನಾತನ ಧರ್ಮ, it is not only a way of life, it is a life of practical philosophy ಅನ್ನುವ ಮಾತನ್ನು ವಿವೇಕಾನಂದರು ಸ್ಪಷ್ಟವಾಗಿ ಹೇಳಿದ್ರು. ವಿಶ್ವ ಮಾನವ ವೇದಿಕೆಯಲ್ಲಿ ವಿವೇಕಾನಂದರು ಇದನ್ನೇ ಘೋಷಿಸಿದ್ರು. ಜಗತ್ತು ವಿವೇಕಾನಂದರ ಹೃದಯವಂತಿಕೆಯ ಚಿಂತನೆಗಳಿಗೆ ತಲೆಬಾಗಿತು. ಇಂತಹ ಮಹಾತ್ಮರು ಇನ್ನೂ ಹೆಚ್ಚು ಹೆಚ್ಚು ಭಾರತ ಮಾತೆಯಿಂದ ಪಾಶ್ಚಿಮಾತ್ಯ ದೇಶಗಳಿಗೆ ಬರಲಿ ಅಂತ ಮನವಿ ಮಾಡಿಕೊಂಡ್ರು. ಅಂತಹ ಒಂದು ಮಹಾನ್ ಪರಂಪರೆಗೆ ಸೇರಿದ ನಾವೆಲ್ಲರೂ ಕೂಡ ಇಂತಹ ಪ್ರಜ್ಞಾವಂತ ಸಭೆಯಲ್ಲಿ ಸಂಕಲ್ಪಿಸಬೇಕು. ನಾವೆಲ್ಲವ ವಿಶ್ವಮಾತೆಯ ಮಕ್ಕಳಾಗ್ತೇವೆ. ಅನ್ಯೋನ್ಯವಾಗಿ ಪ್ರೀತಿ ವಿಶ್ವಾಸದಿಂದ ಒಂದು ತತ್ವವನ್ನು ಗೌರವಿಸುವ ಪ್ರಜ್ಞಾವಂತಿಕೆಯನ್ನು ಬೆಳೆಸಿಕೊಂಡಾಗ ಪರಮ ಪೂಜ್ಯರ ಈ ಜ್ಞಾನಯಜ್ಞ ನಮ್ಮೆಲ್ಲರ ಬದುಕಿಗೆ ಬೆಳಕಾಗತ್ತೆ ಅಂತ ಹೇಳ್ತಾ ಈ ವಾಕ್ಪುಷ್ಪಗಳನ್ನ ಪರಮಪೂಜ್ಯರ ಪವಿತ್ರ ಪಾದಪದ್ಮಗಳಲ್ಲಿ ಸಮರ್ಪಿಸಿ ಡಾಕ್ಟರ್ ಶಿವಮೂರ್ತಿ ಶಿವಾಚಾರ್ಯ ಮಹಾಸ್ವಾಮಿಗಳ ಮಾರ್ಗದರ್ಶನ ದೊರೆತದ್ದು ಭಾರತೀಯರಾದ ನಮ್ಮೆಲ್ಲರ ಭಾಗ್ಯ ಅಂತ ಅತ್ಯಂತ ವಿನೀತನಾಗಿ ಹೇಳ್ತಾ ನನ್ನ ವಾಕ್ಯಗಳನ್ನು ಮುಕ್ತಾಯಗೊಳಿಸ್ತೇನೆ. ಜೈ ರಾಮಕೃಷ್ಣ.